ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ S R G five YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬ ದೊಡ್ಡಬಳ್ಳಾಪುರ ತಾಲೂಕಿನ ಮಾಡೇಶ್ವರ ಅಂತ ಒಂದು ವಿಲೆ ಗ್ರಾಮಕ್ಕೆ ಬಂದಿದ್ದೆ. ಅಲ್ಲಿ ನಾವು ಬೋರ್ವೆಲ್ ರೀಚಾರ್ಜ್ ಮಾಡಿದ್ವಿ ಹಾಸ್ಟೆಲ್ದಲ್ಲಿ. ಈ ಪಕ್ಕದಲ್ಲಿ ಕೃಷಿ ಮಾಡ್ತಾಯಿದ್ರು. ಈ ನಮ್ಮ ಕಡೆ ಚಳ್ಳಾರಿಕಾಯಿ ಅಂತೀವಿ, ಈ ಕಡೆ ಬೀನ್ಸ್ ಅಂತಾರೆ. ಎರಡು ಮೂರು ಥರ ಹೆಸರಲ್ಲಿ ಕರೀತಾರೆ. ನಮ್ಮ ಕಡೆ ಅಂತ ಚಳ್ಳಾರಿಕಾಯಿ, ಇಲ್ಲಿ ಬೀನ್ಸ್ ಅಂತಂತಾರೆ. ಈ ಬೀನ್ಸನ್ನು ಯಾವ ಥರ ಕೃಷಿ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಅವ್ರ ಹತ್ರ ಕೇಳೋಣ ಬನ್ನಿ ವೀಕ್ಷಕರೇ. ಯಾಕಂದ್ರೆ ಅವರು ಕೆಲಸದ ಒಂದು ಒತ್ತಡದಲ್ಲಿ ಆಳು ಎಲ್ಲ ಬಂದಿರ್ತಾರಲ್ಲ, ಆ ಒಂದು ಒತ್ತಡದಲ್ಲಿ ಮಾತಾಡ್ತಾರೆ. ಒಂದು ನಾಲ್ಕು ಮಾತು ಮಾತಾಡೋಣ. ಸರಿ ಅಣ್ಣ, ನಮಸ್ಕಾರ ಅಣ್ಣ.
ಹಾಂ ನಮಸ್ಕಾರ, ರಾಮಯ್ಯ ಅಂತ.
ತಮ್ಮ ಹೆಸರಣ್ಣ? ರಾಮಯ್ಯ. ಓಕೆ ಅಣ್ಣ. ಅವರೆಕಾಯಿ ಕೃಷಿ ಎಷ್ಟು ವರ್ಷದಿಂದ ಮಾಡ್ಕೊಂಡು ಬರ್ತಾಯಿದ್ರೆ?
ಹತ್ತು ಹನ್ನೆರಡು ವರ್ಷದಿಂದ ಮಾಡ್ತಾಯಿದ್ದೀವಿ.
ಹತ್ತು ಹನ್ನೆರಡು ವರ್ಷದಿಂದ.
ಹ್ಞೂ
ಹ್ಞೂ, ಪರವಾಗಿಲ್ಲ ಅಣ್ಣ. ಎಷ್ಟು ಎಕರೆ ಹಾಕಿದ್ರು ಟೋಟಲಿ?
ನಾವು ಮೂರು ಎಕರೆ,
ಮೂರು ಎಕರೆ ಹಾಕಿದ್ರೆ. ಮೂರು ಎಕರೆ ಹಾಕಕ್ಕೆ ಎಷ್ಟು ಖರ್ಚು ಬರ್ತಾನ?
ಏ ಒಂದೂವರೆ ಲಕ್ಷ ಖರ್ಚು ಬರ್ತದೆ.
ಒಂದೂವರೆ ಲಕ್ಷ.
ಹಾಂ, ಗೊಬ್ಬರ, ಕಟ್ಟಿಗೆ, ತಂತಿ,
ಎಲ್ಲ ಗೊಬ್ಬರ ಎಲ್ಲ. ಹ್ಞೂ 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 ಹ್ಞೂ
ಸೀಮೆ ಗೊಬ್ಬರ, ದನದ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಎಲ್ಲ ಸೇರಿ
ಹಾಂ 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 ಹೌದಾ? ಹೇಗೆ ಅನಿಸಿದೆ ಈ ಕೃಷಿ ನಿಮಗೆ?
ಏ ಲಾಭದಾಯಕವಾಗಿದೆ.
ಲಾಭದಾಯಕ ಇದೆ ಅಲ್ಲ?
ಹ್ಞೂ
ಹಾಂ ಹಾಂ ಹಾಂ. ಎಷ್ಟು ಒಂದು ಈಗ ಒಂದು ಒಂದೂವರೆ ಲಕ್ಷ ರೂಪಾಯಿ ಖರ್ಚು ಮಾಡ್ತೀರಿ. ಇದು ಬೀಜ?
ಬೀಜದಲ್ಲೇ ಒಂದು ಐದು ಲಕ್ಷ, ಈಗ ಮಾರ್ಕೆಟ್ಗೆ ಒಂದು ನಾಲ್ಕು ಲಕ್ಷ ಅಮೌಂಟ್ ಆಗುತ್ತೆ.
ಹ್ಞೂ ಹ್ಞೂ ಐದು ಲಕ್ಷ ಬೀಜದಲ್ಲಿ ಬರ್ತಾ ಒಂದು ನಾಲ್ಕು ಲಕ್ಷ ರೂಪಾಯಿ, ಒಂಬತ್ತು ಲಕ್ಷ ರೂಪಾಯಿ ಆದಾಯ ಆಗುತ್ತೆ.
ಹಾಂ, ಒಂಬತ್ತು ಲಕ್ಷ.
ಹ್ಞೂ ಅಲ್ಲ, ಇದು ಹಚ್ಚಿ ನಾಟಿ ಮಾಡಿ ಎಷ್ಟು ದಿನಕ್ಕೆ ಬರುತ್ತೆ ಇದು ಹೂ ಕಾಯಿ ಬಿಡೋಕೆ ಸ್ಟಾರ್ಟ್ ಆಗುತ್ತೆ?
ಮೂರು ತಿಂಗಳಿಗೆ, ನಾಲ್ಕು ತಿಂಗ್ಳಿಗೆ ಬರ್ತದೆ.
ಮೂರು ತಿಂಗಳು ಕಾಯಿ ಸ್ಟಾರ್ಟ್ ಬಿಡೋಕೆ.
ಮೂರು ತಿಂಗ್ಳಿಗೆ ಸ್ಟಾರ್ಟ್ ಆಗುತ್ತೆ.
ನಾಲ್ಕು ಹಾಂ ಹಾಂ
ಕಾಯಿ ಬಿಡಿಸ್ಬೇಕಾದ್ರೆ ನಾಲ್ಕು ತಿಂಗಳು.
ನಾಲ್ಕು ತಿಂಗಳು ಬರುತ್ತೆ.
ಹ್ಞೂ
ಓಕೆ, ಎಷ್ಟು ತಿಂಗಳು ಇರುತ್ತೆ ಇದು ಬೆಳೆ ಇದು ಟೋಟಲಿ?
ಈಗ ನೋಡ್ರಿ, ಈಗ ನವಂಬರ್ ಹತ್ತನೇ ತಿಂಗಳಲ್ಲಿ ಹಾಕಿರೋದು.
ಹಾಂ ಹಾಂ ಹಾಂ
ನಾವು ಬರೋ ತಿರ್ಗಾ ಹತ್ತನೇ ತಿಂಗಳವರೆಗೂ ಇಲ್ಲ ನವಂಬರ್ ಡಿಸೆಂಬರ್ವರೆಗೂ ಮಡಗ್ಬೋದು.
ಓ, ಒಂದು ವರ್ಷ.
ಔಷಧಿ ವಾರಕ್ಕೊಂದು ಸಾರಿ ಔಷಧಿ ಹೊಡಿಬೇಕು.
ಹ್ಞೂ ಹಾಂ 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 ಚೆನ್ನಾಗಿ ನೋಡ್ಕೊಂತ ಹೋದ್ರೆ ಒಂದು ವರ್ಷದವರೆಗೂ ಬರುತ್ತೆ.
ಹಾಂ, ಒಂದು ವರ್ಷ. ಇವಾಗ ಒಬ್ಬ ಹುಡುಗ ಹೋದ್ನೆ, ಎರಡು ವರ್ಷ ಮಡಗಿದೆ.
ಹಾಂ ಹಾಂ ಹಾಂ
ಎರಡು ವರ್ಷದ ಮೇಲೆ ಎರಡು ಮೊನ್ನೆ ಕಿತ್ತಾಕ್ದ, ಇನ್ನು ಹದಿನೈದು ದಿವಸ ಆಯಿತು ಕಿತ್ತಾಕಿ.
ಹೌದಾ? ಎರಡು ವರ್ಷ ಮಡಗಿದ್ನಾ?
ಹ್ಞೂ
ಓ, ಏನಣ್ಣ ಗ್ರೇಟ್ ಬಿಡ್ರಿ ಹಂಗಂದ್ರೆ.
ಹ್ಞೂ ಹ್ಞೂ
ಇದಕ್ಕೆ ಭೂಮಿ ಯಾವ ಥರ ಹದ ಮಾಡ್ತೀರಿ ನಿಮ್ಮ ನಿಮ್ಮೊಂದು?
ಏನು ಮಾಮೂಲಿ ಉಳೋದು, ರೋಟ್ರ್ ಹಾಕ್ಬಿಟ್ಟು ಹಸನು ಮಾಡಿ ಈ ಟ್ಯಾಕ್ಟ್ರ್ ದಿಬ್ಬ ಹೊಡ್ಸಿ ಮರ್ಜಿಂಗ್ ಪೇಪರು ಹಾಕ್ಬೋದು.
ಹಾಂ ಹಾಂ ಹಾಂ
ಮರ್ಜಿಂಗ್ ಪೇಪರ್ ಹಾಕಿರಿ ಇನ್ನೂ ಇಳುವರಿ ಜಾಸ್ತಿ ಬರ್ತದೆ.
ಹ್ಞೂ ಹ್ಞೂ ಇಳುವರಿ ಬರ್ತೈತಿ ಅಂದ್ರೆ ಕಸ ಜಾಸ್ತಿ ಬರಲ್ಲ, ಕಳೆ ಗಿಳೆ.
ಹ್ಞೂ ಹಾಂ, ನೀರು ಎಷ್ಟು ಬೇಕೋ ಅಷ್ಟು ತಗೊಂತದೆ.
ಹ್ಞೂ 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 ಹ್ಞೂ
ಈ ಮಳೆ ಬಂದರೂ ನೀರು ಹಿಡಿ ಕುಡಿಯಲ್ಲ, ಆ ಥರ.
ನೀರು ಕುಡಿಯೋದು ಆ ಥರ ಎಲ್ಲ ಡ್ರಿಪ್ ಸಿಸ್ಟಮೇ ಮಾಡಿದ್ರ?
ಹ್ಞೂ ಹಾಂ, ಡ್ರಿಪ್ಪು.
ಹಾಂ, ಪರವಾಗಿಲ್ಲ ಬಿಡಣ್ಣ, ಚೆನ್ನಾಗಿದೆ.
ಹ್ಞೂ ಹಾಂ, ಸರಿ ಬರ್ತದೆ.
ಒಟ್ಟು ಇದೇ ಮಾಡ್ಕೊಂಡು ಬರ್ತಾಯಿದ್ರಿ ಹತ್ತು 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 ಹನ್ನೊಂದು ವರ್ಷ.
ಹಾಂ, ಬೀನ್ಸು, ಟೊಮೆಟೊ, ಸೌತೆಕಾಯಿ ಬೆಳಿತೀವಿ.
ಹಾಂ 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 ಪರವಾಗಿಲ್ಲ ಬಿಡ್ರಿ.
ಹ್ಞೂ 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 ಹಾಂ,
ಒಟ್ಟು ತರಕಾರಿಯಲ್ಲಿ ಬೆಳ್ಕೊಂಡು ಬರ್ತಾಯಿದ್ರಿ. ಓಕೆನಾ?
ಮಾಡ್ಕೊಂಡು ಅದು ಬೀಜ ಇಪ್ಪತ್ತೆರಡು ಸಾವಿರ ರೂಪಾಯಿ ಕ್ವಿಂಟೋಲು.
ಬೀಜ ಇಪ್ಪತ್ತೆರಡು ಸಾವಿರ ಒಂದು ಕ್ವಿಂಟಾಲು.
ಇದು ಒಂದು ಒಂದು ಕ್ವಿಂಟಲ್ ಇಪ್ಪತ್ತೆರಡು ಸಾವಿರ.
ಇದು ಒಂದು ಕೆ ಜಿ ಈಗ ಐವತ್ತು ರೂಪಾಯಿ ಈಗ.
ಇದು ಒಂದು ಕೆ ಜಿ ಐವತ್ತು ರೂಪಾಯಿ.
ಹೈದ್ರಾಬಾದ್ ಎಪ್ಪತ್ತು ಎಂಬತ್ತು ರೂಪಾಯಿ ಒಂದು ಕೆ ಜಿ ಈಗ.
ಹ್ಞೂ, ಪರವಾಗಿಲ್ಲ ರೀ, ಚೆನ್ನಾಗಿದೆ.
ಇದು ಹೈದ್ರಾಬಾದ್ಗೆ ಹೋಗೋದು.
ಹೈದರಾಬಾದಿಗೆ ಕಳಿಸ್ತೀರಾ?
ಅವರು ತಾಡೋ ವ್ಯಾಪಾರಸ್ಥರು.
ಹೌದು, ಅವ್ರು ಬಂದು ಓನರು ಚಿಕ್ಕಬಳ್ಳಾಪುರದವ್ರು ಓನರ್ ತಗೊಂಡೋಗ್ತಾರೆ.
ಹಾಂ, ತೊಗೊಂಡೋಗ್ತಾರೆ. ಹಾಂ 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 ಓಕೆ ಓಕೆ.
ಪರವಾಗಿಲ್ಲ ಬಿಡ್ರಿ. ಎಷ್ಟು ಎಕರೆ ಎಕರೆ ಅಜ್ಜರ್ ಇದು?
ಇದು ಒಂದು ಎರಡೂವರೆ ಎಕರೆ ಇದೆ.
ಎರಡೂವರೆ ಎಕರೆ.
ಹ್ಞೂ
ಇದು ಎರಡೂವರೆ ಎಕರೆ ಹಾಕ್ಬೇಕಾ ಎಷ್ಟು ಖರ್ಚು ಬರುತ್ತೆ?
ಕಡ್ಡಿನೇ ಐವತ್ತು ಸಾವಿರ ಕಡ್ಡಿ ಬೇಕು.
ಐವತ್ತು ಸಾವಿರ ಕಡ್ಡಿನೇ ಬೇಕು.
ಐವತ್ತು ಅರವತ್ತು ಸಾವಿರ ರೂಪಾಯಿ ಕಟ್ಟಿಗೆ ಬೇಕು.
ನಿಜ ನಿಜ ಬಿಡಿ.
ಇದು ಹಾಕಿದೀವಲ್ಲ ಈ ಕಡ್ಡಿ.
ಹಾಂ, ಕಡ್ಡಿಗೆ ಅಷ್ಟಾಗತ್ತೆ ಬಿಡಿ, ಆರಾಮಾಗತ್ತೆ.
ಹಾಂ,
ಕಂಬಿ ಕಂಬಿ ಒಂದು ಹತ್ತು ಸಾವಿರ ರೂಪಾಯಿ ಕಂಬಿ.
ಹಾಂ, ನಿಮ್ಮ ಮನೆ ಬೀಜನಾ?
ಆ ಬಿತ್ತನೆ ಕೊಡ್ತಾರೆ
ಇಲ್ಲ, ಅವರು ಕೊಟ್ಟಿದ್ರು ಕಂಪ್ನಿಯವ್ರು ಕಂಪ್ನಿಯವರು ನಾವು
ಅವರೇ ಬೀಜನೇ ಕೊಡ್ತಾರೆ?
ಐನೂರು ರೂಪಾಯಿ ಕೆ ಜಿ.
ಮಾಡ್ಕೊಂಬೋದು, ನಾವು ಮಾಡಿ ಅವ್ರಿಗೆ ಕೊಡೋದು,
ಐನೂರೈವತ್ತು ರೂಪಾಯಿ ಕೊಟ್ಟರೆ ಅಂಗಡಿಗೆ ಸಿಗ್ತದೆ.
ಹಾಂ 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 ಹಾಂ
ಅವರು ಅದ್ರ ನಮಗೆ ಕೊಡ್ತಾರೆ ಕಮ್ಮಿ ಮನೆಯವರು.
ಅಂಗಡಿಗೆ ಸಿಗ್ತದೆ ಬೇಕಾದ್ರೆ ಐ ಐನೂರೈವತ್ತು ರೂಪಾಯಿ ಕೆ ಜಿ ಬೀಜ.
ಹಾಂ ಐನೂರೈವತ್ತು ರೂಪಾಯಿ ಕೆ ಜಿ.
ನಮಗೆ ಇನ್ನೂರ ಇಪ್ಪತ್ತು ರೂಪಾಯಿ ಕೊಡ್ತಾರೆ ಅಷ್ಟೇ
ನಿಮಗೆ ಇನ್ನೂರ ಇಪ್ಪತ್ತು ರೂಪಾಯಿ ಕೊಡ್ತಾರೆ ನೀವು ಬೆಳೆದು ಕೊಟ್ಟರೆ.
ನಾವು ಬೆಳೆದು ಕೊಟ್ಟರೆ. ನಾವು ಅಂಗಡಿ ತರಬೇಕಾದ್ರೆ ಐನೂರೈವತ್ತು ರೂಪಾಯಿ ಒಂದು ಕೆ ಜಿ.
ಹಾಂ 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 ಪರವಾಗಿಲ್ಲ ಸರ್. ಈಗ ಎಷ್ಟು ಬೀಜ ಎಷ್ಟು ಟೋಟಲ್ ಎಷ್ಟು ಎಷ್ಟು ಕ್ವಿಂಟಲ್ ಆಯಿತಾ?
ಏ ಮೊದಲನೇ ವರ್ಷ ಒಂದು ವರ್ಷ ಇಪ್ಪತ್ತೈದು ಆಗಿತ್ತು.
ಟೋಟಲು ಒಂದ್ ವರ್ಷ ಇಪ್ಪತ್ತಾರು ಮೂಟೆ ಬೆಳೆದಿದ್ವಿ,
ಇಪ್ಪತ್ತ
ಈ ವರ್ಷ
ಇಪ್ಪತ್ತಾರು ಮೂಟೆ ಆರು ಕ್ವಿಂಟೋಲು.
ಇಪ್ಪತ್ತು ಇಪ್ಪತ್ತಾರು ಕ್ವಿಂಟೋಲು. ಹಾಂ ಹಾಂ ಹಾಂ
ಈ ವರ್ಷ ಅಷ್ಟು ಇಳುವರಿ ಬರಲಿಲ್ಲ.
ವರ್ಷ ಗಿಡ ಅಷ್ಟ್ ಚೆನ್ನಾಗ್ ಆಗಿರ್ಲಿಲ್ಲ, ಇವಾಗ ಚೆನ್ನಾಗ್ ಹೊಡ್ಕೊಂಡದೆ ಕಾಯಿಗಳು, ಅವಾಗ ಕಡಿಮೆ ಆಗಿದೆ.
ಹಾಂ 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 ಹೌದು ರೀ. ಹೆಂಗೆ ಕ್ವಿಂಟಲ್ ಹೆಂಗೆ ತೊಗೊಂತಾರೆ ಅವ್ರು?
ಇಪ್ಪತ್ತೆರಡು ಸಾವಿರ
ಇಪ್ಪತ್ತೆರಡು ಸಾವಿರ. ಹ್ಞೂ, ಪರವಾಗಿಲ್ಲ ರೀ.
ಕಂಪ್ನಿಯವರು ಬೀಜ ಕೊಡೋದು ಅವ್ರೆ, ಬೀಜ ತಾತಾರೆ.
ಕಂಪ್ನಿಯವ್ರೆ. ಹಾಂ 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 ಹಾಂ
ಬೀಜ ತಗೊಂಡ್ಮೇಲೆ ಇವಾಗ ಕಾಯಿ ಕಿತ್ತಿದ್ದು ನಮ್ದು.
ನಿಮ್ಮದು. ಹ್ಞೂ, ಹೌದು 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 ನಿಜ ನಿಜ ನಿಜ.
ಅವ್ರು ಪಾಪ ತಾಂಡ್ ಬೀಜ ಕಾಸು ಕೊಡ್ತಾರೆ, ಏನಿಲ್ಲ ತೊಂದ್ರೆ ಏನಿಲ್ಲ.
ಹಂಗೆ ಚ ಎಷ್ಟು ವರ್ಷದಿಂದ ಆಯ್ತು ರೀ ಇದು ಮಾಡಕ್ಕುಂತ ಇದು?
ಹಾಗೆ ಹತ್ತು ವರ್ಷ
ನಮ್ಮ ಊರ್ದಾಗ ಹತ್ತು ವರ್ಷದಿಂದ ಮಾಡ್ತೀವಿ ಹೇಳ್ರಿ. ನಮ್ ಇಲ್ಲಿರೋದು ಊರು ಇದೆಲ್ಲ, ಈ ಊರಲ್ಲ, ನಮ್ ಮುಂದೆ ಐತೆ ರಕ್ಕಿರಾಮನಹಳ್ಳಿ.
ಹೌದಲ್ರಿ? ಹ್ಞೂ ಹ್ಞೂ ಹೌದಾ?
ಅರ್ಧ ಕಿಲೋಮೀಟ್ರ್ ನೋಡು ಆ ಮರದಿಂದ
ಹಾಂ, ಲಕ್ಕಿರಾಮನಹಳ್ಳಿ
ನಮ್ಮೂರ್ ಸುತ್ತು ಇದೇ ಬೆಳೆ.
ಇದೇ ಬೆಳಿತಾರೆ ಜಾಸ್ತಿ.
ಇದು ಹುಳ್ಳಿ ಬೀಜಾನು ಮಾಡ್ತೀವಿ.
ಹಾಂ ಹಾಂ ಹಾಂ
ಹುಳ್ಳಿ ಬೀಜ ಅದು
ಗುಂಡಸಂದ್ರ
ಹ್ಞೂ
ಇಪ್ಪತ್ತು ಸಾವಿರ ಕ್ವಿಂಟಲ್.
ಇಲ್ಲಿ ದೊಡ್ಡಬಳ್ಳಾಪುರ ತಾಲೂಕು ಪೂರ್ತಿ ಇದೆ.
ಹನ್ನೆರಡು ಸಾವಿರದಿಂದ ಬೆಳೆದಿದ್ದೀವಿ, ಇಪ್ಪತ್ತು ಇಪ್ಪತ್ತೆರಡು ಸಾವಿರಕ್ಕೆ ಹೋಗಿದೆ ಹುಳ್ಳಿ ಬೀಜ ಇಪ್ಪತ್ತು ಸಾವಿರ ಕ್ವಿಂಟಲ್.
ಹಾಂ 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 ಹೌದನ್ರಿ? ಪರವಾಗಿಲ್ಲ.
ನಾಲ್ಕು ಇದ್ದಿದ್ದು ಇಪ್ಪತ್ತೈದು ಮೂವತ್ತು ಸಾವಿರ ಎತ್ಬಿಟ್ಟು ಹುಳ್ಳಿ ಬೀಜ.
ಮೂವತ್ತು ಮೂವತ್ತೈದು
ಹ್ಞೂ, ಮೂವತ್ತೈದು ಸಾವಿರ ರೂಪಾಯಿ ಕ್ವಿಂಟಲ್ಗೂ ಹೋಗಿದೆ.
ಹ್ಞೂ, ನಾವು ಸ್ವಂತ ಹೂಡಿ ಬೆಳ್ದವು.
ಪೀಸ್ ಪೀಸ್ ಬೀಜ
ಹಾಂ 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 ಹಾಂ
ಮೂವತ್ತೈದು ಸಾವಿರ ರೂಪಾಯಿ ಮಾರಿದ್ರು, ಮೂವತ್ನಾಲ್ಕು ಮೂವತ್ತೈದು ಸಾವಿರ.
ಹ್ಞೂ, ಪರವಾಗಿಲ್ಲ ರೀ.
ನಮ್ಮ ಹುಡುಗನೇ ಬೇಜಾನ್ ಜನ ಕೊಡಿಸ್ತಾ ನಮ್ಮ ಮಗ ಬೀಜ ಅವ್ರಿಗೆ ಕಂಪ್ನಿಯವ್ರಿಗೆ ಕೊಡಿಸ್ತಾ.
ಹ್ಞೂ ಹ್ಞೂ ಕೊಡಿಸ್ತಾರ. ಇದು ಅಗಲ ಉದ್ದ ಎಷ್ಟು ಎಕರೆ ಈ ಸಾಲಿಂದ ಸಾಲಿಗೆ?
ಆರಡಿ ಸಾಲ ಆಗಲ,
ಆರಡಿ ಸಾಲು.
ಆರು ಅಡಿನಾ ಇದು?
ಗಿಡದಿಂದ ಗಿಡಕ್ಕೆ ಒಂದಡಿ.
ಹುಳ್ಳಿ ಗಿಡಕ್ಕ ನಾಲ್ಕು ಅಡಿ,
ಗಿಡದಿಂದ ಗಿಡಕ್ಕೆ ಒಂದು ಒಂದಡಿ.
ಹಾ, ಒಂದಡಿ.
ಹುಳ್ಳಿ ಗಿಡಕ್ಕೆ ನಾಲ್ಕು ಅಡಿ.
ಹಾಂ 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 ಚೆನ್ನಾಗಿದೆ ಬಿಡ್ರಿ, ನೋಡಿದ್ ನಮಗೂ ಖುಷಿ ಆಯಿತು.
ಹೋಗಕ್ ಹಿಡ್ಕೊ ಹೋಗ್ರಿ.
ನೋಡಿದ್ರಲ್ಲ ರೈತ ಬಾಂಧವರೇ, ಅವರು ಕೆಲಸದ ಒಂದು ಒತ್ತಡ ಇತ್ತು, ಹಂಗಾಗಿ ಆಳುಗಳು ಬಂದಿದ್ರಲ್ಲ, ಮಳೆ ಒಂದು ಬರ್ತಾ ಇದೆ, ಹಂಗಾಗಿ ಜಾಸ್ತಿ ಮಾತಾಡೋಕ್ಕಾಗಲಿಲ್ಲ. ಅಂದರೆ ಯಪ್ಪ ಖರ್ಚು ಎಷ್ಟಾಗುತ್ತೆ, ಆದಾಯ ಎಷ್ಟಾಗುತ್ತೆ ಅನ್ನೋದ್ರ ಬಗ್ಗೆ ನಮ್ಮ ಅಜ್ಜಾರು ಹೇಳ್ಬಿಟ್ರು. ಸರಿನಾ ವೀಕ್ಷಕರೇ, ಈ ಒಂದು ಕೃಷಿ ಬಗ್ಗೆ ನಿಮ್ಗೆ ಅನಿಸಿಕೆ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತೆ ಮುಂದಿನ ಸಿಗೋಣ, ಎಲ್ಲರಿಗೂ ನಮಸ್ಕಾರ.